ತುಂಬ ದಿನ ಆದಮೇಲೆ ಬಿಸಿಲು ನೋಡ್ತಾ ಇದ್ದೀವಿ. ಒಂದು ವಾರದಿಂದ ನಮ್ಮಮ್ಮ ಮನೆಗೆ ಬಂದಾಗಿಂದ ನಾನು ಬಿಸಿಲೇ ನೋಡಿಲ್ಲ. ಇದು ಕಾಫಿ ಕುಡಿತಾ ಇದ್ದೀನಿ, ನನ್ನ ತಂಗಿ ಕೊಟ್ಟಳು, ಕಾಫಿ ಕುಡಿತಾ ಇದ್ದೀನಿ. ಇವತ್ತು ಭಯಂಕರ ಬಿಸಿಲು ಇರ್ತದೆ. ಹಾಂ, ಇವತ್ತು ಬಂದು ವಿಕ್ಟೋರಿಯಾಗೆ ಹೋಗಿದ್ದೆ, ಗೌರ್ಮೆಂಟ್ ಹಾಸ್ಪಿಟಲು. ಅಲ್ಲಿ ಹೋಗಿ ಒಂದ್ಸಲಿ ಅಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿಸೋಣ, ಏನಂತಾರೆ ನೋಡೋಣ ಅಂತ ಹೋಗಿದ್ದೆ. ನಮ್ಮಮ್ಮಗೆ Victoria ದಲ್ಲಿ ನಾವು ಡೆಲಿವರಿ ಮಾಡಿಸೋಣ ಅಂತ ಆಸೆ ವಾಣಿ ವಿಲಾಸಲ್ಲಿ. ಬಟ್ ನಾನು ಮಾತ್ರ ತುಂಬಾ ಲೇಟ್ ಮಾಡ್ತಾರೆ ಚೆಕಪ್ ಮಾಡೋಕ್ಕೆ ಮಾತ್ರ. ನನಗಂತೂ ಯಾವಾಗ ಬಂದ್ಬಿಡೋಣ ಅಂತ. ಆಮೇಲೆ ಒಳಗಡೆ ಫೋನ್ ಬರೋ ಅಲೋ ಇಲ್ಲ. ಯಾವಾಗ ನಮ್ಮ ಅಮ್ಮವ್ರನ್ನ ಬಂದು ಆಚೆಗಡೆ ಮೀಟ್ ಆಗ್ಬಿಡ್ತೀನೋ ಅನ್ನಂಗೆ ಆಗ್ಬಿಟ್ಟಿತ್ತು. ಹೋಗಿ ತ್ರೀ ಓ ಕ್ಲಾಕ್ ಹಂಗೇನೋ ಬಂದ್ವಿ ನಾವು. ವೀಡಿಯೋ ಮಾಡ್ತಾಯಿಲ್ಲ ಈ ನಡುವೆ. ಅದು ಏನಕ್ಕೆ ಮಾಡ್ತಾಯಿಲ್ಲ ಅಂದರೆ ಒಂಥರ ಏನೋ ಮೂಡಿ ಜಾಸ್ತಿ, ಮಾಡೋ ಇಂಟ್ರೆಸ್ಟ್ ಇಲ್ಲ, ವೀಡಿಯೋ ಮಾಡೋ ಇಂಟ್ರೆಸ್ಟ್ ಇಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿಲ್ಲ. ಸನ್ಸೆಟ್ ಆಗ್ತೈತಿ, ಎಷ್ಟು ಬಿಸಿಲು ನನ್ನ ಕಣ್ಣಿಗೆ ಹೊಡಿತೈತೆ ನಾನು ಕೂತಿರೋ ಜಾಗದಲ್ಲಿ. ಹೋದ್ಸಲಿ ಪಾಪುಗೆ ಅಂತೇಳಿ ಬಟ್ಟೆ ತಂದಿದ್ನಲ್ವಾ, ಅದು ಬಟ್ಟೆ ಒಗ್ದಾಕೋಣ ಅಂದರೆ ಮಳೆ ಬರ್ತೈತೆ ಜಾಸ್ತಿನೇ. ಅದೇ ಒಂದು ವೀಕಿಂದ ಭಯಂಕರ ಮಳೆ ಬರ್ತಾಯಿತ್ತು. ಇವತ್ತು ಬಿಸಿಲಿತ್ತು. ಇವತ್ತು ಏನಂದರೆ ನಾವು ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು, ಅದಕ್ಕೋಸ್ಕರ ಒಗ್ದಾಕಿಲ್ಲ. ನಾಳೆನೂ ಹಿಂಗೆ ಬಿಸಿಲು ಇದ್ದರೆ ಸಾಕು ಅನಿಸ್ಬಿಟ್ಟಿದೆ, ಯಾಕಂದರೆ ನಾಳೆ ಆರಾಕ್ಬಿಡ್ತೀವಿ ಮಗು ಬಟ್ಟೆ. ಅದು ಬೇರೆ ನಾನೆಲ್ಲ ಇವಾಗ ಮಳೆಗಾಲ ಆಗಿರೋದಕ್ಕೆ ನಾನು ಯಾವುದು ಕೂಡ ತೆಳು ಬಟ್ಟೆ ತೊಗೊಂಡಿಲ್ಲ, ಎಲ್ಲನೂ ಏನು ಮಂದ ಇರೋ ಬಟ್ಟೆ ತೊಗೊಂಡಿದ್ದೀನಿ. ಮಂದ ಇರೋ ಬಟ್ಟೆ ಆರಲ್ಲ. ಆಮೇಲೆ ಹೊಸ ಬಟ್ಟೆ ಕೂಡ ಮೈ ಮೇಲೆ, ಮಗು ಮೈ ಮೇಲೆ ಹಾಕಂಗಿಲ್ಲ, ಎಳೆ ಸ್ಕಿನ್ಗೆ ರ್ಯಾಷಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಎತ್ತಿಕ್ಕಿದ್ದೀನಿ ಸ್ವಲ್ಪ ಬಟ್ಟೆಗಳು, ಅದನ್ನು ಒಗ್ದಾಕಬೇಕು. ಅದು ಆಯಿತು. ಆಮೇಲೆ ಎಲ್ಲ ಹಾಸ್ಪಿಟ್ಲಲ್ಲಿ ಹೋದ್ವಿ, ಎಲ್ಲ ನಾರ್ಮಲ್ ಇದೆ ಅಂತ ಅಂದರು. ಬಟ್ ನನಗೆ ಅಲ್ಲಿ ಮಾಡಿಸೋದು ಬೇಡ ಅಂತ ತುಂಬಾ ಓಡಾಡಿಸ್ತಾರೆ ವಾಣಿ ವಿಲಾಸಲ್ಲಿ, ತುಂಬಾ ಓಡಾಡಿಸ್ತಾರೆ. ನನಗಂತೂ ಯಾವಾಗ ಬಂದ್ಬಿಡೋಣ ಅನಿಸ್ಬಿಡ್ತಿದ್ದು. ಆಮೇಲೆ ಇಲ್ಲಿಂದ ನಮ್ಮ ಮನೆಯಿಂದ ವಾಣಿ ವಿಲಾಸ ತುಂಬಾ ದೂರ. ಆಮೇಲೆ ಕ್ಯಾಬಲ್ಲಿ ಹೋಗ್ಬೇಕು, ಕ್ಯಾಬಲ್ಲಿ ಬರಬೇಕು. ಆಮೇಲೆ ಬಸ್ಸಲ್ಲೂ ಬಸ್ಸಲ್ಲಿ ಹೋಗಿ ಬರ್ಬೋದು. ಅಂದರೆ ಸ್ವಲ್ಪ ರಶ್ ಇದ್ದರೆ ಸಫಿಕೇಷನ್ ಆಗುತ್ತೆ ಒಳಗಡೆ ಬಸ್ ಒಳಗೆ. ಅದಕ್ಕೋಸ್ಕರನೇ ಈ ಬೇಡ, ನಾವು ನಾನು ನಾನು ನಮ್ಮಮ್ಮ ಅವರೆಲ್ಲ ಇವಾಗ ಕೊನೆಗೆ ಡಿಸೈಡ್ ಮಾಡಿದ್ದೀವಿ ನಮ್ಮ ಮನೆ ಹತ್ರ ಇರೋ ಹಾಸ್ಪಿಟಲಲ್ಲೇ ಮಾಡಿಸೋಣ ಅಂತೇಳಿ. ಇನ್ನೂ ಒನ್ ಮಂತ್ ಇದೆ. ನಾನು ವಿಕ್ಟೋರಿಯಾಗೆ ಹೋಗಿದ್ದ ರೀಸನ್ ಏನಂದರೆ, ಇಲ್ಲಿ ಡೇಟ್ ಕರೆಕ್ಟಾಗಿ ಕೊಡ್ತಾ ಇತ್ತಿಲ್ಲ ನನಗೆ, ಕರೆಕ್ಟ್ ಡೇಟ್ ಅನ್ನೋದು ಕೊಡ್ತಾ ಇತ್ತಿಲ್ಲ. ಅದಕ್ಕೋಸ್ಕರ ವಿಕ್ಟೋರಿಯಾಗೆ ಹೋಗಿದ್ರಿ. ಇವಾಗ ಹೋಗಿ ಬಂದಮೇಲೆ ಸ್ವಲ್ಪ ಗಾಳಿಗೆ ಹೋಗಿ ಒಂದು ದಿನಕ್ಕೆ ನನಗೆ ಈ ಥರ ಆಗ್ತಿದೆ. ಇನ್ನು ದಿನ ಹೋಗಿ ಬರೋಕ್ಕಾಗಲ್ಲ, ಚೆಕಪ್ ಎಲ್ಲ ಹೋಗಿ ಹೋಗಿ ಬರೋದಕ್ಕೆ. ಅದೇ ನಂದು ಡೇಟ್ ಕರೆಕ್ಟಾಗಿ ಇಲ್ಲಿ ಕೊಡ್ತಾ ಇತ್ತಿಲ್ಲ ಅಂದ್ಬಿಟ್ಟು ಒಂದ್ಸಲ ಚೆಕ್ ಮಾಡಿಸ್ದೆ. ಅವರು ಅದೇ ಡೇಟ್ ಹೇಳಿದ್ದಾರೆ, ಇವರು ಅದೇ ಡೇಟ್ ಹೇಳಿದ್ದಾರೆ. ಒಳಗ್ತೈತೆ ಚೆನ್ನಾಗಿ. ಅದೇ ನಾನು ನಮ್ಮ ಅಮ್ಮ ಮನೆಗೆ ಬಂದು ಒನ್ ವೀಕ್ ಆಯಿತು. ನನ್ನ ಕೂದಲು ಹಿಂಗಿದೆ ಅಂತ ನೋಡ್ತಾ ಇರ್ಬೋದು ನೀವು. ನನಗೆ ತಲೆ ಜಾಸ್ತಿ ನೋವ್ತೈತೆ. ಅದಕ್ಕೆ ನನ್ನ ತಂಗಿ ಕಾಫಿ ಕೊಟ್ಟಿದ್ದಾಳೆ ಕುಡಿ ಅಂತ. ಜಾಸ್ತಿ ತಲೆ ನೋವ್ತಾ ಇರೋದಕ್ಕೆ ಕುಡಿತಾ ಇದ್ದೀನಿ, ಇಲ್ಲಾಂದರೆ ನಾರ್ಮಲ್ ಟೈಮಲ್ಲಿ ಕುಡಿಯಲ್ಲ. ತುಂಬಾ ಹೆವಿ ತಲೆ ನೋವ್ತಿದೆ ಇವತ್ತು. ಅದೇ ಟ್ರಾವೆಲ್ ಮಾಡ್ಕೊಂಬಂದಲ್ಲ, ಅದಕ್ಕೋಸ್ಕರ. ವ್ಲಾಗೆಲ್ಲ ಸ್ವಲ್ಪ ಲೇಟಾಗೇ ಬರುತ್ತೆ, ಯಾವುದು ವ್ಲಾಗು ಅಷ್ಟೊಂದು ಹಾಕಲ್ಲ. ಅದೇ ಇನ್ನು ಬಳೆ ಬಳೆ ಹಾಕ್ಕೊಂಡಿದ್ದಕ್ಕೆ ಡಾಕ್ಟರ್ ಹೇಳ್ತಾರೆ, ಇಷ್ಟು ಬಳೆ ಹಾಕೊಂಡು ಯಾರಮ್ಮ ಹಾಸ್ಪಿಟ್ಲಿಗೆ ಬರ್ತಾರೆ ಅಂತವ್ರೆ. ಬಟ್ ಬಿಚ್ಚಬಾರ್ದಂತೆ ಇದು ಬಳೆ ಅಂತ ಅಂತಾರೆ. ಸ್ವಲ್ಪ ಮೋಸ್ಟ್ಲಿ ಹಾರ್ಮೋನಸ್ ಇಂಬ್ಯಾಲೆನ್ಸಿಂದ ಏನೋ ಬ್ಲ್ಯಾಕ್ ಆಗ್ತಿದೆ ಸ್ಕಿನ್ನು. ನೆಕ್ ಹತ್ರ ತುಂಬಾ ಬ್ಲ್ಯಾಕ್ ಆಗಿದೆ, ನೆಕ್ ಹತ್ರ, ಅಂಡರ್ ಆರ್ಮ್. ಇದು ಸ ಮೋಸ್ಟ್ಲಿ ಹಾರ್ಮೋನಸ್ ಚೇಂಜಸ್ ಅಂತ ಇರ್ಬೋದು. ಆಮೇಲೆ ನನ್ನ ಫೇಸ್ ಇಲ್ಲೆಲ್ಲ ಬ್ಲ್ಯಾಕ್ ಆಗ್ತಿದೆ, ಇಲ್ಲೆಲ್ಲ ಬ್ಲ್ಯಾಕ್ ಆಗ್ತಿದೆ ನನಗೆ. ಥರ ಬ್ಲ್ಯಾಕ್ ಸ್ಕಿನ್ ಆದಂಗೆ ಆಗ್ತೈತೆ. ಅದೇ ಕಾಫಿ ಕುಡಿತಾ ಇದ್ದೀನಿ ಇವಾಗ. ನಾನು ಇವಾಗ ತಾನೇ ಸ್ನಾನ ಮಾಡಿಕೊಂಡು ಬಟ್ಟೆ ಚೇಂಜ್ ಮಾಡಿದ್ದೀನಿ. ನಮ್ಮಮ್ಮ ಮೊಟ್ಟೆ ಸಾರು ಮಾಡಿ ಇಟ್ಬಿಟ್ಟೋಯ್ತು ಕೆಲ್ಸಕ್ಕೆ ಹೋಗಕ್ಕೆ ಮುಂಚೆ. ಅದಕ್ಕೆ ಅದನ್ನು ತಿಂದೆ. ಆಮೇಲೆ ನಾನು ಹೇಳ್ತಾ ಇದ್ದೆ ಸಾಯಂಕಾಲದಿಂದ ನನಗೆ ಕ್ರೇವಿಂಗ್ ಆಗ್ತಿದೆ, ಮೋಮೋಸ್ ತಿನ್ನಬೇಕು ಅಂತ ಕ್ರೇವಿಂಗ್ ಆಗ್ತೈತೆ ಅಂತ. ಅದಕ್ಕೆ ಇವಾಗ ಇವಾಗ ನೈನ್ ಮಂತ್ ಆಗಿದೆ ಅಲ್ವಾ, ಇವಾಗ ತಿನ್ಬೋದು. ಜಾಸ್ತಿ ಕ್ರೇವಿಂಗ್ ಆಗ್ತಾ ಇರೋದಕ್ಕೆ ನನ್ನ ಮನೇಲಿ ಮಾಡೋಕ್ಕಾಗಲ್ಲ, ನನಗೆ ಹೆವಿ ಟಯರ್ಡ್ ಅನಿಸುತ್ತೆ. ನಮ್ಮಮ್ಮ ಮನೆಗೆ ಬಂದಾಗಿಂದ ನಾನು ರೆಸ್ಟೇ ಮಾಡ್ತಾಯಿದ್ದೀನಿ, ನಾನು ಏನು ಕೆಲಸನೂ ಮಾಡ್ತಾಯಿಲ್ಲ. ಏನು ಜಸ್ಟು ಬಟ್ಟೆ ಮುಡ್ಚಿಕ್ತೀನಿ, ಆಮೇಲೆ ಪಾತ್ರೆ ಇದ್ದರೆ ಪಾತ್ರೆ ಉಜ್ಜಾಕೋತೀನಿ ಅಷ್ಟೇ.
ಅಡುಗೆ ಮಾಡ್ತೀನಿ. ಈ ಮೂರು ಕೆಲಸ, ಬಟ್ಟೆ ಇದ್ದರೆ ಬಟ್ಟೆ ಹಾರಾಕ್ತೀನಿ. ಈ ನಾಲ್ಕು ಕೆಲಸ ಮಾಡ್ತೀನಿ ಅಷ್ಟೇ, ಇನ್ನೇನು ಮಾಡ್ತಾ ಇಲ್ಲ ನಾನು. ನಮ್ಮ ಅಮ್ಮ ಮನೇಲಿ ಎಲ್ಲ ನಮ್ಮ ಅಮ್ಮನೇ ಮಾಡುತ್ತಿದ್ದು. ಬೆಡ್ಶೀಟಲ್ಲಿ ನಮ್ಮ ಅಮ್ಮನೇ ಎತ್ಬಿಟ್ಟು ಹೋಗುತ್ತೆ. ಅದೇ ನನಗೆ ಜಾಸ್ತಿ ಕ್ರೇವಿಂಗ್ ಆಗ್ತಾಯಿತ್ತು ಮೋಮೋಸ್ ತಿನ್ನಬೇಕು ಅಂತೇಳಿ. ಅದಕ್ಕೆ ನಾನು ಎಲ್ಲರಿಗೂ ಫೋನ್ ಮಾಡಿ ನಂಗೆ ಕ್ರೇವಿಂಗ್ ಆಗ್ತಾ ತಗೊಂಬರ್ರಿ ತಗೊಂಬರ್ರಿ ನಮ್ಮಮ್ಮ ಇತ್ಕೊಂಡು ರೆಡಿ ಆಗು ಹೋಗೋಣ ಅಂತ. ನಾನು ಹೆಂಗಿದ್ರು ಸ್ನಾನ ಮಾಡ್ಕೊಂಬಂದ್ನಲ್ಲ, ರೆಡಿ ಆಗ್ತಾ ಆಯ್ತು ಅವಾಗ ತಾನೆ. ಬಟ್ಟೆ ಎಲ್ಲ ಒಗೆದ್ಬಿಟ್ಟೆ ನಂದು. ನಾನು ದಿನ ಒಗಿಬೋದು, ಬಟ್ ಕೆಳಗೆ ಕುತ್ಕೊಂಡು ಒಗಿಬೇಕು ನಾನು, ಅದಕ್ಕೆ ದಿನ ಒಗಿಯೋಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲನೂ ಒಟ್ಟಿಗೆನೇ ಹಾಕ್ಕೊಂಡು ಒಗಿತಾ ಇದ್ದೀನಿ. ಇನ್ನು ಏನಂದರೆ ನನ್ನ ಬಟ್ಟೆ ಏನು ನಾನು ತಂದಿಲ್ಲ ನನ್ನ ಮನೆಯಿಂದ. ಇಲ್ಲಿ ಏನು ಊರಿಗೆ ಎತ್ಕೊಂಡು ಹೋಗಿದ್ನಲ್ಲ ಅದೇ ಬಟ್ಟೆನೇ ಇಲ್ಲಿಗೆ ತಗೊಂಬಂದು ಅದನ್ನೇ ಬಟ್ಟೆ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಒಗೆದು ಒಗೆದು ಹಾಕೋತಾ ಇದ್ದೀನಿ. ಅದು ತಗೊಂಬರ್ಬೇಕು, ತಗೊಂಬರೋಕ್ಕಾಗಿಲ್ಲ. ಹಾಗೆ ನಿನ್ನೆ ಇದಕ್ಕೆ ಹೋಗಿದ್ರಲ್ಲ ಹಾಸ್ಪಿಟಲ್ಗೆ, ಹಂಗೆ ಮೆಜೆಸ್ಟಿಕ್ಕಲ್ಲಿ ಹೋಗಿ ಅಣ್ಣಮ್ಮ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ರಿ. ಹಂಗೆ ಬರ್ತಾ ನನಗೆ ಸ್ವಲ್ಪ ನೈಟಿ ಬೇಕಾಗಿತ್ತು ಹೊಸದು ಅಂದ್ಬಿಟ್ಟು ತಗೊಳ್ಳೋಣ ಅಂದ್ಬಿಟ್ಟು ತಗೊಂಡೆ. ಒಂದು ಮೂರು ಜೊತೆ ತಗೊಂಡಿದ್ದೀನಿ, ಚೆನ್ನಾಗೈತೆ ಕ್ವಾಲಿಟಿ. ಇದು ಮೂರು ಜೊತೆ ತಗೊಂಡಿದ್ದೀನಿ. ಕಲರು ಯೆಲ್ಲೋ ಕಲರು, ಬ್ಲ್ಯಾಕು ಮತ್ತು ಇದೊಂದು ಸ್ವಲ್ಪ ಬ್ರೌನ್ ಕಲರ್, ಅಂದರೆ ಡಾರ್ಕ್ ರೆಡ್ ಥರನೇ. ಅದು ಇದು ಮೂರು ತಗೊಂಡಿದ್ದೀನಿ. ಇದೆಲ್ಲ ಬಟ್ಟೆ ಮುಗಿದು ಇನ್ನು ಸಾಕ್ಸ್ ಬೇಕಾಗಿತ್ತು ನನಗೆ ಅಂತ ಸಾಕ್ಸ್ ತಗೊಂಡೆ. ಪಾಪಗೊಂದು ಟವಲ್ ಮೆತ್ತಗಿರೋದು ಬೇಕು ಅಂದ್ಬಿಟ್ಟು ಟವಲ್ ತಗೊಂಡಿದ್ದೀನಿ. ಆಮೇಲೆ ಎಲ್ಲೈತೆ ಗೊತ್ತಿಲ್ಲ, ನಾನು ಸಾಕ್ಸ್ ತಗೊ ಅಮ್ಮ ಬಂತು. ಅದೇ ಇದು ಈ ಸೈಜ್ ನಂಗೆ ಸಿಕ್ಕಿಲ್ಲ ಅಂದ್ಬಿಟ್ಟು, ಆ ನಂಗೆ ಸೈಜ್ ಸಿಕ್ಕಿಲ್ಲ ಅಂದ್ಬಿಟ್ಟು ಅಲ್ಲಿ ಸಿಕ್ತು ನಂಗೆ, ಅದು ತಗೊಂಡೆ. ಚೆನ್ನಾಗೈತೆ, ನಾಲ್ಕು ಕಲರ್ ಐತೆ. ಇದು ಕರೆಕ್ಟಾಗಿ ಹುಟ್ಟಿದ ಮಗುಗಾಗುತ್ತೆ. ಇನ್ನ ಬೇರೆ ತಗೊಂಡಿದ್ನಲ್ವಾ ಮೊನ್ನೆ, ಅದು ಸ್ವಲ್ಪ ದೊಡ್ಡ ಸೈಜು, ಒಂದು ನಾಲ್ಕು ತಿಂಗಳು ಐದು ತಿಂಗಳು ಆದ್ಮೇಲೆ ಹಾಕ್ಬೋದು ಆ ಸಾಕ್ಸು. ಇದು ಕರೆಕ್ಟಾಗಿ ಆಗುತ್ತೆ. ನಮ್ಮಮ್ಮ ಮಳೆಯಲ್ಲಿ ನಿಂತ್ಕೊಂಡ್ ಬಂದಿದ್ದಾರೆ, ಮಳೆ ಬರ್ತಾ ಐತೆ ಬರ್ತಾ ಐತೆ. ನಾನೆಲ್ಲ ಬಟ್ಟೆ ಒಗೆದು ಹಾರಾಕಿದ್ದೀನಿ. ಮೋಡ ಏನ್ ನೋಡಿ ಹೆಂಗಿದೆ, ಡಿಫ್ರೆಂಟ್ ಆಗಿದೆ ಇವತ್ತು. ಸ್ಕೈ ಬ್ಲೂ ಕಲರ್, ಆ ಕಡೆ ಎಲ್ಲ ಸ್ಕೈ ಬ್ಲೂ ಕಲರ್ ಕಾಣಿಸ್ತದೆ. ನಾನು ಎಲ್ಲ ಬಟ್ಟೆ ಒಗೆದು ಜಸ್ಟ್ ಇವಾಗ ತಾನೆ ಸ್ನಾನ ಮುಗಿಸ್ಕೊಂಬಂದು ಬಟ್ಟೆ ಒಗ್ದಾಕ್ತೆ. ಏನಂದ್ರೆ ನಾವು ಹೋಗೋಣ ಅನ್ಕೊಂಡು ನಮ್ಮಮ್ಮ ಬಂತು, ಆದ್ರೆ ಮಳೆ ಬರ್ತೈತಲ್ಲ, ನಾನು ಹೋಗೋಕ್ಕಾಗಲ್ಲ, ನಂಗೂ ಕೋಲ್ಡ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಹೋಗೋಕ್ಕಾಗಲ್ಲ.
ನಾವು ಮೊಮೋಸ್ ತಿನ್ನೋಕೆ ಹೋಗೋದು ಬೇಡ ಅಂದ್ಕೊಂಡಿದ್ರೆ ಆಮೇಲೆ ನನ್ನ ತಂಗಿ ಬಂದು ಹೋಗು ಹೋಗು ಅಂದ್ಲು. ನಮ್ಮಮ್ಮ ಎತ್ಕೊಂಡು ತಗೊಂಬರ್ಲಾ ಅಂತು. ಆಮೇಲೆ ಬೇಡ ಬಾ ತೊಗೊಂಬರೋದು ತಣ್ಣಗಾಗ್ಬಿಡುತ್ತೆ, ಅಲ್ಲೇ ಹೋಗಿ ಬಿಸಿ ಬಿಸಿ ತಿನ್ನುವಂತೆ ಅಂದ್ಬಿಟ್ಟು ಕರ್ಕೊಂಡೋಯ್ತು. ತಿಂದೆ ಅಲ್ಲೇ ಬಿಸಿ ಬಿಸಿ ಮೊಮೋಸ್, ವೆಜ್ ಮೊಮೋಸ್ ತಿಂದೆ. ಇವರು ಅಜಿನೋಮೋಟೊ ಏನೂ ಹಾಕಿದ್ದಿಲ್ಲ, ನಾರ್ಮಲಾಗಿ ಟೇಸ್ಟ್ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಇನ್ನು ನೆಕ್ಸ್ಟ್ ಟೈಮು ಹೋಗಿ ತಿಂತೀನಿ ಅಲ್ಲೇ. ಹಾಗೆ ವಾಕಿಂಗ್ ಕೂಡ ಮಾಡ್ತಾಯಿದ್ದೆ. ಮ ಅಲ್ಲಿಂದ ಬಂದು ಸ್ವಲ್ಪ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡ್ತಾಯಿದ್ದೀನಿ. ದಿನ ಒಂದು ಫಿಫ್ಟೀನ್ ಮಿನಿಟ್ಸ್ ಮಾಡ್ತೀನಿ. ಅಮ್ಮ ಮನೇಲೂ ಮಾಡ್ತೀನಿ. ಇಲ್ಲಿ ಸ್ವಲ್ಪ ಜಾಗ ಕಮ್ಮಿ ಇತ್ತು, ಅದಕ್ಕೆ ಇರೋ ಜಾಗದಲ್ಲೇ ಮಾಡ್ತಾಯಿದ್ದೀನಿ ವಾಕಿಂಗು. ನಾನು ವಾಕಿಂಗ್ ಮಾಡ್ತಾಯಿರೋ ನನ್ನ ತಮ್ಮ ತಂಗಿ ಇಬ್ಬರು ಬಂದು ಹಂಗಸ್ತಾನೇ ಇದ್ದರು.
Hi friends. Hi friends.
ಭವ್ಯ, ನಾನು ನೋಡು ಭವ್ಯ.
Hi friends. I'm Sumitra.
ತಳ್ಳೋಡ ಹಂಗೆ ಕೆಳಕ್ಕ.
ವಾಕಿಂಗ್ ಮಾಡೋಕ್ಕೂ ಬಿಡಲ್ಲ.
Hi friends. See how beautiful I am.
ಅಷ್ಟೇ ಬಿಡು, ವಿಡಿಯೋ ಹೋಯ್ತು ಇವತ್ತು.
ಇವಾಗ ಬಿಸಿ ನೀರು ಮಾಡ್ಕೊಂಡಿದ್ದೀನಿ, ಅದು ಕುಡಿತಾ ಇದ್ದೀನಿ ಅಷ್ಟೇ. ಇನ್ನು ಬಿಸಿ ನೀರು ಕುಡಿದು ಮಲಗಿಬಿಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತೆ ಒಂದು ನೆಕ್ಸ್ಟ್ ವಿಡಿಯೋದಿಂದ ಸಿಗೋಣ.